ಬೇಡ, ಒಂದೂವರೆ ಸಾವಿರ.
ನಾ ಇದ್ರ ತಗೋ ಹೋಗು.
ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಮಟ್ಟಿಲ್ಲ ನಿನ್ಗೆ.
ಯಾರಿಗೆ?
ನೀ ಯಾವ್ದ್ರ ಏನ ಏನಕ್ಕೆ ಯೂಸ್ ಮಾಡ್ತೀಯ?
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಮಸ್ತಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾನು ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಅನ್ಕೊಂಡ್ರಾ? ಬನ್ನಿ ಹೇಳ್ತೀನಿ ಮುಂದೆ ಏನು ಅಂತ.
Good morning friends, welcome to my new vlog.
ಇದೇ ನೋಡಿ ನಮ್ಮೂರು ಹೇಗಿದೆ ನೋಡಿ weather. ಚಳಿ ಮಾತ್ರ ಜೋರೋ ಜೋರು.
ಇದು ನಮ್ಮ ಹಳ್ಳಿ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇವರೇ ನೋಡಿ ನಮ್ಮ ಮಂಜು ಡಾರ್ಲಿಂಗ್.
ಎಷ್ಟೊತ್ತಾಗ ಫೋನ್ ಮಾಡಿ ಈಗ ಬಂದಿಯ?
ನೋಡಿ, ನಾನ್ ಬಂದ್ರೆ ನಿಮ್ಮರ ರೆಡಿ ಆಗಿಲ್ಲ.
ಕೊಡ್ಲೆ.
ಚಳಿ ಏನೈತಿವೆ ಬ್ಯಾನಪ್ಪ ಮಾಡ್ಕೊಂಡ್ಬಿಟ್ಟಿ ಯಾಕ?
ನನಗ್ ಕೊಡ ಮತ್ತೆ.
No comments.
ಬ್ಯಾನಪ್ಪ ಬ್ಯಾನಪ್ಪ.
ನಾವು ಟೀ ಕುಡ್ಕೊಂಡು ಕಾರ್ ತಗೊಂಡು ನಾವು ಸೀದಾ ಹೊರಟಿದ್ದೆ ಪೇಟೆ ಕಡೆಗೆ. ಇವಾಗ ನಾವೇನಕ್ಕೆ ಇಲ್ಲಿಗೆ ಬಂದಿದ್ವಿ ಅಂತ ಅನ್ಕೊಂಡ್ರಾ? ಮದುವೆಗೆ ತರಕಾರಿ ಅದು ತಗೊಳಕ್ಕೆ ಅಂತ ಸಂತೆಗೆ ಬಂದಿದ್ದೀವಿ. ಅದಾದ್ಮೇಲೆ ನಾನು ಮನೆ ಬಂದು ನಾಯಿ ಮರಿಗಳಿಗೆ ಹಾಲು ಅನ್ನ ಹಾಕಿ ಅವುಗಳ ಜೊತೆಗೆ ಆಟ ಆಡ್ಕೊಂತ ಕೂತ್ಕೊಂಡಿದ್ದೀನಿ.
ನೋಡಿ, ಇಬ್ರು ಫೈಟ್ ಮಾಡ್ತಿದ್ದಾರೆ ಊಟಕ್ಕೋಸ್ಕರ.
ನೋಡಿ, ನಾವು ಅಮ್ಮಂದು ನಾವು ಅಪ್ಪಂದು ದುಡ್ಡಿಗೋಸ್ಕರ ಜಗಳ ಹೆಂಗಿದೆ ಅಂತ.
ನಾನಂತೂ ತಗಂದ್ರೆ ನೀನೇ ಮಿಂಚಾಡಿದಿ, ನಮ್ಗಂತೂ ಏನು ಹೇಳ್ಬಾರ್ದು ನೋಡು.
ನನಗೆ ಏನು ಬೇಡ, ಒಂದೂವರೆ ಸಾವಿರ.
ನಾ ಇದ್ರ ತಗೋ ಹೋಗು, ಇದ್ರ ತಗೋ ಹೋಗು. ನಾನು ನಾನಂತೂ ತಗೊಂಡು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಬ್ಲಾಗ್ ಬ್ಲಾಗ್ ಮಾಡ್ತಾ ಇದ್ದಾನೆ ಇಲ್ಲಿ ನಿನ್ನೆಲ್ಲ ಟಿವಿ.
ನೋಡ್ರಿ, ನಮ್ಮ ಅಮ್ಮನ್ ಇವತ್ತು ಹೊಸ ಖರೀದಿ.
ನನ್ನ ಹತ್ರ ಇಲ್ಲಪ್ಪ ಮುನ್ನೂರು ರೂಪಾಯಿ. ನಮ್ಮ ಮಂಜಕ್ಕೂ ಒಂದು ಕೊಡೋದಲ್ಲ ಪಾಪ, ಅಕ್ಕಿ ಒಂದು ನಾನು ಒಂದು ತಗೊಂಡು.
ಕುತ್ಕೊಂಡಿದೆ.
ಪಾಪ.
ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಮಟ್ಟಿಲ್ಲ ನಿನ್ಗೆ.
ಯಾರಿಗೆ?
ನೀ ಯಾವ್ದ್ರ ಏನ ಏನಕ್ಕೆ ಯೂಸ್ ಮಾಡ್ತೀರಿ ಹೇಳೋದನ್ನ?
ಯಾರು?
ಏನೇನ್ ತಗೊಂಡ್ ಹೋಗಾರ? ಅಡಿಕೆಲಿ ತಗೊಂಡ್ ಹೋಗಾರ ಅಂತ ಮಾಡಿದ್ದೆ.
ಈಗ ನೀರಿನ ಬಾಟ್ಲಿ, ಬ್ಯಾಗು, ಫೋನ್ ಇದ್ರ ಫೋನ್.
ಅಡಿಕೆಲಿ ತಗೊಂಡ್ ಹೋಗಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆ ಶಾಪಿಂಗ್ ಈ ತರ ಇರುತ್ತೆ. ಮುಂದೆ ಹೋಗ್ತಿದ್ದಾರೆ, ಅವರಿಂದ ನಾವು ಈ ತರ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ. ಇದೇ ತರ ಎಲ್ಲ ಸಂಡೆ ಸಂಡೆ ಬರ್ತಾರೆ, ಫುಲ್ ಶಾಪಿಂಗ್ ಮಾಡ್ಕೊಂಡು. ಇದಕ್ಕೆ ನಮ್ಮ ಕಡೆ ಸಂತೆ ಅಂತ ಹೇಳ್ತೀವಿ ಎಲ್ಲ.
ನೋಡಿ, ಚೀಲ ಅಲ್ಲೇ ಫಿಲ್ ಆಗೋಯ್ತು.
ನಮ್ದು ಸಂತೆನೂ ಮುಗೀತು, ನಾವಿವಾಗ ಹೋಗ್ತಾ ಇದೀವಿ ಮನೆ ಕಡೆಗೆ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.